ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಪರೋಕ್ಷವಾಗಿ ರಮೇಶ್ ಜಾರಕಿಹೊಳಿಗೆ ಟಾಂಗ್ ಕೊಟ್ಟ ಶಾಸಕ ಲಕ್ಷ್ಮಣ್ ಸವದಿ.
ಜನರನ್ನು ಕಾಪಾಡೋಕ್ಕೋಸ್ಕರ ನಾನಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ಪುನಃ ಸ್ಪರ್ಧೆ ಮಾಡ್ತೀನಿ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಆಯಿತು ಆ ಒಂದು ಪ್ರಾಮಾಣಿಕ ಸೇವೆಯನ್ನು ನಾನು ಡಿ ಸಿ ಸಿ ಬ್ಯಾಂಕ್ದಲ್ಲಿ ಮಾಡಿದ್ದೀನಿ. ರೈತರಿಗೆ ಸಾಲ ಕೊಡೋದಿರ್ಬೋದು, ಅವರ ಸ ಕಷ್ಟದ ಸಂದರ್ಭದಲ್ಲಿ ಅವರಿಗೆ ಸಹಾಯಕ್ಕೆ ಹೋಗೋದಾಗಲಿ, ಇಪ್ಪತ್ತೈದು ಮೂವತ್ತು ವರ್ಷ ಮಾಡಿದ್ದೀವಿ.
ಡಿಸಿಸಿ ಬ್ಯಾಂಕ್ ಚುನಾವಣೆ ಮತದಾರರೇ ಪಾಠ ಕಲಿಸ್ತಾರೆ ಎಂದ ಶಾಸಕ ಲಕ್ಷ್ಮಣ್ ಸವದಿ.
ಮುಂದೂ ಕೂಡ ಮಾಡ್ತೀನಿ, ನನಗೆ ಭರವಸೆ ಇದೆ. ನಮ್ಮ ಜನ ಯಾವಾಗ ಯಾವಾಗ ನನಗೆ ಯಾವ ಸಂದರ್ಭದಲ್ಲಿ ಆಶೀರ್ವಾದ ಮಾಡ್ತಾರೆ ಅನ್ನೋದು ಸಂಪೂರ್ಣ ನನಗೆ ವಿಶ್ವಾಸ ಇದೆ. ಮತ್ತು ಅಥಣಿ ತಾಲೂಕಿನ ಜನ ಭಾಳ ಪ್ರಬುದ್ಧವಾಗಿರ್ತಕ್ಕಂಥ ಜನ, ಬುದ್ಧಿವಂತ ಜನ. ಅವರು ಬುದ್ಧಿವಂತಿಕೆಯಿಂದಲೇ ಅದಕ್ಕೆಲ್ಲವೂ ಕೂಡ ಉತ್ತರವನ್ನು ಕೊಡ್ತಾರೆ. ಯಾವುದೇ ಒಂದು ಕೀಳು ಮಾತಿಗಾಗಲಿ, ವೈಯಕ್ತಿಕ ಟೀಕೆಗಳಿಗೆ ನಾನು ಯಾವುದೇ ಥರದಿಂದ ಪ್ರತಿಕ್ರಿಯೆ ಕೊಡಲ್ಲ. ನನಗೆ ನಮ್ಮ ಹಿತೈಷಿಗಳು, ಹಿರಿಯರು, ಕಾರ್ಯಕರ್ತರು ನನಗೆ ಈಗಾಗಲೇ ಹೇಳಿದರು, ಯಾರೇ ಏನೇ ಮಾತಾಡಿದ್ರು ಸಹಿತ ಮತದಾನ ಮುಖಾಂತರ ನಾವು ಉತ್ತರವನ್ನು ಕೊಡ್ತೀವಿ, ನೀವು ಯಾವುದೇ ಪ್ರತಿಕ್ರಿಯೆಯನ್ನು ಕೊಡಬಾರ್ದು ಅಂತಕ್ಕಂಥ ಕಿವಿ ಮಾತನ್ನು ನನಗೆ ಹೇಳಿದ್ದಾರೆ. ಅದಕ್ಕೆ ನಾನು ಹಿರಿಯರ ಮತ್ತು ಕಾರ್ಯಕರ್ತರ ಮಾತನ್ನು ಪಾಲಿಸಬೇಕಾಗುತ್ತೆ, ನಾನು ಪಾಲಿಸ್ತೀನಿ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.